Everyone, this is Rajeshwari here. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೇಕಪ್ ಬ್ರಷ್ಗಳನ್ನು ಯಾವ ಥರ ಯೂಸ್ ಮಾಡಬೇಕು ಮತ್ತು ಹೇಗೆ ಯೂಸ್ ಮಾಡಬೇಕು, ಯಾವ ಥರ ಕ್ಲೀನ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ಕೂಡ ನೋಡಿ. ಆಮೇಲೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಕೂಡ ನನ್ನನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇನ್ಫಾರ್ಮೇಷನ್ನ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಒಂದು ಸರಿ ಚೆಕ್ ಮಾಡಿಬಿಡಿ ನೀವು. ಫ್ರೆಂಡ್ಸ್, ನೀವು ಮದುವೆ ಫಂಕ್ಷನ್ಗಳಿಗೆ, ಬರ್ಡೇ ಪಾರ್ಟಿಗೋ ಅಥವಾ ನೇಮಿಂಗ್ ಸೆರೆಮನಿಗೋ ಎಲ್ಲೋ ಬೇಕಾದರೂ ಹೋಗಬೇಕಾಗಿದ್ರೆ ನೀವು ಮೇಕಪ್ ಮೊದಲು ಚೆನ್ನಾಗಿ ಕಾಣಿಸ್ಬೇಕಾಗುತ್ತೆ ಎಲ್ಲರಿಗೂ, ಅದೇ ಮೇನ್ ಆಗಿರುತ್ತೆ. ಆಮೇಲೆ ನೀವು I shadow ಕೆಲವೊಂದು ಸರಿ ಹಾಕೊಳ್ಳೋವಾಗ ಕೈಲಿಂದ ಈ ಥರ ಅಪ್ಲೈ ಮಾಡಿಬಿಟ್ಟು ಎಲ್ಲ ಕಡೆ ಎಲ್ಲ ಸ್ಪ್ರೆಡ್ ಆಗಿಬಿಡುತ್ತೆ. ಹೀಗಾಗಿ ನಿಮ್ಮ ಮೇಕಪ್ ಚೆನ್ನಾಗಿ ಕಾಣಿಸೋದಿಲ್ಲ. ಒಂದು ಪರ್ಟಿಕ್ಯುಲರ್ ಬ್ರಷನ್ನು ನೀವು ಯೂಸ್ ಮಾಡಿಬಿಟ್ರೆ ನಿಮಗೂ ನೀಟಾಗಿ ಮೇಕಪ್ಪು ಅಂಟ್ಕೊಳ್ಳುತ್ತೆ. ಅದಕ್ಕೆ ನೀವು ಬ್ರಷನ್ನು ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಆಫೀಸ್ಗೆ ಹೋಗೋ ಸ್ಟೂಡೆಂಟ್ಸು, ಆಮೇಲೆ ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಆಗಿರ್ಬೋದು, ಆಮೇಲೆ ಹೌಸ್ ವೈಫ್ಸ್ ಆಗಿರ್ಬೋದು, ಆಮೇಲೆ ನ್ಯೂಲಿ ಮ್ಯಾರಿಡ್ ಆದವರು ಕೂಡ ಇದನ್ನು ಈಸಿಯಾಗಿ ಯೂಸ್ ಮಾಡ್ಬೋದು. ಆಮೇಲೆ ಮುಖ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನಿಮ್ಮ ಮುಖ ಅಟ್ರಾಕ್ಟಿವ್ ಆಗಿ ಕೂಡ ಕಾಣಿಸುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಬೇರೆ ಬೇರೆ ಥರ ಎಲ್ಲ ಬ್ರಷ್ ಎಲ್ಲ ಇದೆ. ಯಾವುದಕ್ಕೋಸ್ಕರ ಯೂಸ್ ಮಾಡಬೇಕಂತ ಇವಾಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಒಂದು ಬ್ರಷನ್ನು ತೊಗೊಂಡಿದ್ದೀನಿ. ಇದು ಯಾವ ಕಂಪ್ನಿದು ಅಂತ ಕೂಡ ನಿಮ್ಗೆ ಕಾಣಿಸ್ತಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಮ್ಯಾಕ್ ಕಂಪ್ನಿದು ನಾನಿಲ್ಲಿ ಬ್ರಷ್ ತೊಗೊಂಡಿದ್ದೀನಿ. ಈ ಥರ ಫ್ಲ್ಯಾಟ್ ಆಗಿದೆ ಈ ಬ್ರಷ್ಷು. ಇದನ್ನು ನೀವು ಫೌಂಡೇಶನ್ಗೋಸ್ಕರ ಕೂಡ ಯೂಸ್ ಮಾಡ್ಬೋದು. ಯಾವ ಥರ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ನೀವು ಲಿಕ್ವಿಡ್ ಫೌಂಡೇಶನ್ನ ಈ ಥರ ತೊಗೊಂಡ್ಬಿಟ್ಟು ಮುಖಕ್ಕೆ ಈ ಥರ ಎಲ್ಲ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಡೌನ್ಲೋಡ್ ಪೊಸಿಷನಲ್ಲಿ ಈ ಥರ ನೀವು ಬ್ಲೆಂಡ್ ಕೂಡ ಮಾಡ್ಕೋಬೇಕಾಗುತ್ತೆ, ಈ ಥರ ನೋಡಿ. ಫ್ರೆಂಡ್ಸ್, ಇಲ್ಲಿ ಕಣ್ಣಿನ ಕೆಳಗಡೆ ಎಲ್ಲ ಕನ್ಸೀಲರ್ನ ಹಾಕಿಬಿಟ್ಟು ಈ ಥರ ಟ್ಯಾಪ್ ಟ್ಯಾಪ್ ಕೂಡ ಮಾಡ್ಕೋಬೋದು. ಈ ಥರ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ಆಮೇಲೆ ಈ ಥರ ಕಾಂಟೋರಿಂಗ್ ಕೂಡ ಮಾಡ್ಕೋಬೋದು ನೋಸ್ಗೆಲ್ಲ ನೀವು. ಈ ಥರ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಅದಕ್ಕೆ ಕೂಡ ಈ ಬ್ರಷನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಫ್ಲ್ಯಾಟ್ ಆಗಿದೆ ಕಾಣಿಸ್ತಾ ಇರ್ಬೋದು. ಈ ಥರ ಕಾಂಟೋರಿಂಗ್ ಕೂಡ ಈ ಸೈಡು ಈ ಥರ ಕೂಡ ಮಾಡ್ಕೋಬೋದು. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ಆಮೇಲೆ ಲೂಸ್ ಪೌಡ್ರ್ ಹಾಕಿಬಿಟ್ಟು ಈ ಥರ ಕೂಡ ನೀವು ಯೂಸ್ ಮಾಡ್ಕೋಬೋದು ಈ ಬ್ರಷನ್ನು. ನೀವು ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಥರ ಒಂದು ಬ್ರಷ್ನ ತೊಗೊಂಡಿದ್ದೀನಿ. ಇದು ಕೂಡ ಫ್ಲ್ಯಾಟ್ ಆಗಿದೆ. ಇದನ್ನು ನೀವು ಪೌಡರ್ ಬ್ರೌಸಿಂಗ್ಗೋಸ್ಕರ ಕೂಡ ಮಾಡ್ಕೋಬೋದು. ಇಲ್ಲಿ ಪೌಡರ್ ಬ್ರೌಸಿಂಗ್ ಹಾಕಿಬಿಟ್ಟು ಈ ಥರ ಅಪ್ಪರ್ ಡೈರೆಕ್ಷನ್ನಲ್ಲಿ ಈ ಥರ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕಡೆನೂ ಈ ಥರ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಐ ಕೆಳಗಡೆ ಕೂಡ ಈ ಥರ ಸೆಟ್ ಪೌಡ್ರ್ ಹಾಕಿಬಿಟ್ಟು ಈ ಥರ ಸೆಟ್ ಕೂಡ ಮಾಡ್ಕೊಳ್ಳೋಕೆ ಕೂಡ ಇದನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಥರ್ಡ್ ಬ್ರಷ್ನ ತೋರಿಸ್ತಾ ಇದ್ದೀನಿ. ಇದರ ಎಡ್ಜಸ್ ಕೂಡ ನೋಡ್ಬೋದು ಯಾವ ಥರ ಇದೆ ಅಂತ. ಆಗಲೇ ತೋರಿಸಿದ್ನಲ್ಲ, ಅದಕ್ಕಿಂತ ಸ್ವಲ್ಪ ಇದು ಫ್ಲಫಿ ಆಗಿದೆ ಮತ್ತು ಬ್ರಾಡ್ ಕೂಡ ಆಗಿದೆ. ಇದನ್ನು ಯಾತಕ್ಕೆ ಯೂಸ್ ಮಾಡ್ತಾರಂದರೆ, ಇದನ್ನು ನೀವು ಇಲ್ಲಿ ಕಾಂಟೋರಿಂಗ್ಗೋಸ್ಕರ ಕೂಡ ಯೂಸ್ ಮಾಡ್ಬೋದು. ಫುಲ್ ಮುಖನ ಸೆಟ್ ಮಾಡೋಕ್ಕೋಸ್ಕರ ಕೂಡ ಈ ಥರ ನೀವು ಲೂಸ್ ಪೌಡ್ರನ್ನ ಹಾಕಿಬಿಟ್ಟು ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ನೀವು ಹೈಲೈಟರ್ ಥರ ಕೂಡ ಸ್ವಲ್ಪ ಈ ಥರ ಇದನ್ನು ನೀವು ಈ ಥರ ಹೈಲೈಟರ್ ಥರ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಫುಲ್ ಮುಖನೆಲ್ಲ ಸೆಟ್ ಮಾಡ್ಕೊಳ್ಳೋಕೆ ಕೂಡ ಈ ಥರ ಬ್ರಷನ್ನು ಯೂಸ್ ಮಾಡ್ಬೋದು. ಎಡ್ಜಸ್ ಯಾವ ಥರ ಇದೆ ನೋಡ್ತಾ ಇರ್ಬೋದು. ಆಗಲೇ ತೋರಿಸಿದ್ನಲ್ಲ, ಅದಕ್ಕಿಂತ ಸ್ವಲ್ಪ ಎಡ್ಜಸ್ ಇಲ್ಲ, ಇಲ್ಲಿ ಬ್ರಾಡ್ ಆಗಿರೋದು ಕಾಣಿಸ್ತಾ ಇರ್ಬೋದು. ಈ ಥರ ಬ್ರಷನ್ನು ಯೂಸ್ ಮಾಡಬೇಕಾಗುತ್ತೆ. ಇದು ಕೂಡ ಮ್ಯಾಕ್ ಕಂಪ್ನಿದನೇ ಇದೆ ಇದು. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇರ್ಬೋದು, ಇದನ್ನು ನೀವು ಕನ್ಸೀಲರ್ ಹಾಕಿಬಿಟ್ಟು ಯೂಸ್ ಕೂಡ ಮಾಡ್ಕೊಳಕ್ಕೆ ಬರುತ್ತೆ. ಈ ಥರ ನೀವು ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಕನ್ಸೀಲರ್ ಕೂಡ ಯೂಸ್ ಮಾಡ್ಕೋಬೇಕಾಗುತ್ತೆ ನೀವು ಈ ಬ್ರಷ್ನಿಂದ. ಫ್ರೆಂಡ್ಸ್, ನೀವು ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಯಾವ ಥರ ಬ್ರಷ್ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು I ಲ್ಯಾಶಸ್ಗೆ ಮಸ್ಕಾರ ಹಾಕೋಕೆ ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ಆಮೇಲೆ ಡೂಪ್ಲಿಕೇಟ್ I ಲ್ಯಾಶಸ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಮಸ್ಕಾರ ಕೂಡ ಹಾಕೊಳ್ಳೋಕ್ಕೆ ಕೂಡ ನೀವು ಈ ಥರ ಬ್ರಷನ್ನು ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಮ್ಯಾಕ್ ಕಂಪ್ನಿದೇ ಇದೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ. ಫ್ರೆಂಡ್ಸ್, ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಥರ ಒಂದು ಬ್ರಷ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಐಬ್ರೋ ಹೇರ್ಸನ್ನ ಸೆಟ್ ಮಾಡೋಕ್ಕೋಸ್ಕರ ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ಇದೆ ನೋಡಿ, ಇದೆ ಒಂಥರ ಬಾಚಣಿಕೆ ಥರ ಇದೆ ಇದು. ಈ ಥರ ಎಲ್ಲ ಸೆಟ್ ಮಾಡೋಕ್ಕೋಸ್ಕರ, ಎರಡು ಸೈಡು ಸೆಟ್ ಮಾಡೋಕ್ಕೋಸ್ಕರ ಕೂಡ ಇದು ಯೂಸ್ ಮಾಡ್ಕೋಬೋದು. ಆಮೇಲೆ ಈ ಕಡೆ ಕೆಳಗಡೆ ಒಂದು ಇನ್ನೊಂದು ಕಡೆ ಕೂಡ ಈ ಥರ ಬ್ರಷ್ನ ಕೊಟ್ಟಿದ್ದಾರೆ. ಇದು I lashes ಎಲ್ಲ ಚೆನ್ನಾಗಿ ಸೆಟ್ ಮಾಡೋಕ್ಕೋಸ್ಕರ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ನೆಕ್ಸ್ಟ್ ಇನ್ನೊಂದು ಬ್ರಷ್ನ ತೋರಿಸ್ತಾ ಇದ್ದೀನಿ. ಇದರ ಆ್ಯಂಗಲ್ ಬ್ರಷ್ ಇದು. ಇದು ಎಡ್ಜಸ್ ಕೂಡ ಯಾವ ಥರ ಇದೆ ಅಂತ ನೋಡ್ಬೋದು. ಹತ್ತಿರದಿಂದ ಹಿಡಿದು ಕೂಡ ನಾನು ತೋರಿಸ್ತೀನಿ. ಇದನ್ನು ನಾನು ಯಾಕೆ ಯೂಸ್ ಮಾಡಬೇಕಂದ್ರೆ, ಬೇಸಿಕಲಿ ಇದನ್ನು ಐಬ್ರೋನ ಫಿಲ್ ಮಾಡೋದಕ್ಕೋಸ್ಕರ ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ತೊಗೊಂಡ್ಬಿಟ್ಟು ಐಬ್ರೋನ ಫಿಲ್ ಮಾಡ್ಕೋಬೇಕಾಗುತ್ತೆ. ಎರಡು ಸೈಡು ಈ ಥರ ಫಿಲ್ ಮಾಡ್ಕೋಬೇಕಾಗುತ್ತೆ. ಅಷ್ಟೇ ಅಲ್ಲ, ಇದನ್ನು ಕೆಳಗಡೆ ಲೋವರ್ ಲ್ಯಾಶ್ ಕೆಳಗಡೆ ಕೂಡ ಡ್ರಾನ ಲೈನ್ ಮಾಡ್ಕೋಗೋಸ್ಕರ ನೀವು ಯೂಸ್ ಮಾಡ್ಕೋಬೋದು.
ಫ್ರೆಂಡ್ಸ್, ಇಲ್ಲಿ ನೀವು ಈ ಬ್ರಷ್ ನೋಡ್ತಾ ಇರ್ಬೋದು, ಯಾವ ಥರ ರೌಂಡ್ ಶೇಪ್ನಲ್ಲಿದೆ. ಇದು ಕೂಡ ಮ್ಯಾಕ್ ಕಂಪ್ನಿದು. ಇದನ್ನು I shadow ಹಾಕೊಳ್ಳೋಕ್ಕೆ ಕಣ್ಣಿಗೆ ಯೂಸ್ ಮಾಡ್ತಾರೆ. ಇಲ್ಲಿ ನಾನು ಹಾಕ್ಕೊಂಡ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ಶೇಡ್ನ ತೊಗೊತಾ ಇದ್ದೀನಿ, ಒಂಥರ ಡಾರ್ಕ್ ಬ್ರೌನ್ ಕಲರ್ನಲ್ಲಿದೆ. ಈ ಥರ ಐ ಶ್ಯಾಡೋಕ್ಕೆ ಹಾಕೊಳ್ಳೋಕ್ಕಂತ ಇದನ್ನೆಲ್ಲ ಈ ಥರ ನೀವು ಬ್ಲೆಂಡ್ ಕೂಡ ಮಾಡ್ಕೋಬೇಕಾಗಿದೆ ಇದೇ ಬ್ರಷ್ನ ಸಹಾಯದಿಂದ. ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ. ಇದೇ ಬ್ರಷ್ನಿಂದ ನೀವು ಇಲ್ಲಿ ಕಣ್ಣಿನ ಕೆಳಗಡೆ ಎಲ್ಲ ಹೈಲೈಟರ್ ಥರ ಕೂಡ ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ತೊಗೊಂಡಿದ್ದೀನಿ. ಈ ಬ್ರಷನ್ನು, ಚಿಕ್ಕದಾದಂಥ ಬ್ರಷನ್ನ ಎಲ್ಲ ಹೈಲೈಟ್ ಕೂಡ ನೀವು ಮಾಡ್ಕೋಬೋದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ. ಆಮೇಲೆ ಇಲ್ಲೆಲ್ಲ ಕಾರ್ನರ್ ಎಡ್ಜಸ್ ಕಡೆ ಎಲ್ಲ ಹೈಲೈಟ್ ಥರ ಕೂಡ ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಕಾಣಿಸ್ತಾ ಇದೆ. ನೀವು ಬ್ರಷ್ಗಳನ್ನು ಯೂಸ್ ಮಾಡಿದ ಮೇಲೆ ನೆಕ್ಸ್ಟ್ ಟೈಮ್ ಕೂಡ ನಿಮ್ಗೆ ಯೂಸ್ ಮಾಡೋಕ್ಕೆ ಬರಬೇಕಲ್ವ, ಅದಕ್ಕೆ ನಾವು ಕ್ಲೀನ್ ಕೂಡ ಬ್ರಷನ್ನು ಇಲ್ಲಿ ಇಟ್ಕೊಳ್ಳೋದು ನಿಮಗೆ ತುಂಬಾ ಇಂಪಾರ್ಟೆಂಟು ಆಗಿರುತ್ತೆ. ಇಲ್ಲಿ ನಾನು ವಿಡಿಯೋದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಗ್ರೀನ್ ಕಲರ್ದು ಒಂದು ಶಾಂಪೂನ ಗ್ಲಾಸ್ನಲ್ಲಿ ಹಾಫ್ ಹಾಫ್ ವಾಟ್ರ್ ಕೂಡ ತೊಗೊಂಡ್ಬಿಟ್ಟು ಬ್ರಷನ್ನ ಅದ್ದಿ ಇಡ್ತಾ ಇದ್ದೀನಿ. ಇದೇ ಥರ ನೀವು 5 ಮಿನಿಟ್ಸ್ ಆದರೂ ನೀರಿನಲ್ಲಿ ಹಾಕಿ ಇಡಬೇಕಾಗುತ್ತೆ. ಒಂದು ಟಿಶ್ಯೂ ಪೇಪರ್ ಕೂಡ ತೊಗೊಂಡಿದ್ದೀನಿ. ಬ್ರಷ್ಗಳನ್ನು 5 ಮಿನಿಟ್ಸ್ ಅದ್ದಿ ಆದಮೇಲೆ ಅವುಗಳನ್ನು ಒಂದು ಟಿಶ್ಯೂ ಪೇಪರ್ನಲ್ಲಿ ಹಾಕಿಬಿಟ್ಟು ಹಾಫ್ ಆ್ಯನ್ ಅವರ್ವರೆಗೂ ನೀವು ಈ ಯಾವ ಥರ ಫೋಲ್ಡ್ ಮಾಡ್ತಾ ಇದ್ದೇನೆ ನೋಡ್ತಾ ಇರ್ಬೋದು. ಇದೇ ಥರ ಫೋಲ್ಡ್ ಮಾಡಿಬಿಟ್ಟು ಅರ್ಧ ಗಂಟೆವರೆಗೂ ಇಟ್ಟು ಬ್ರಷನ್ನು ಕ್ಲೀನಾಗಿ ನೀವು ಅದ್ದಿ ತೆಗಿಬೋದು. ನೆಕ್ಸ್ಟ್ ಟೈಮು ನೀವು ಇದನ್ನು ಈಸಿಯಾಗಿ ಯೂಸ್ ಮಾಡೋಕ್ಕೆ ಬರುತ್ತೆ.
ಇದನ್ನು ನೀವು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೋದು, ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ನಲ್ಲಿ ಕೂಡ ಇದನ್ನು ಕೊಂಡ್ಕೋಬೋದು. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡೋದನ್ನು ಮರಿಬೇಡಿ.
Hope you enjoy this video. Have a nice day. Take care. Bye. See you in my next video. Thank you.
For more updates, subscribe to our channel, click the show links and enjoy watching the videos.